ರೈತರ ಹೊಲದಲ್ಲಿ ಹಾದು ಹೋಗಿರುವ ವಿದ್ಯುತ್ ಕಂಬದ ತಂತಿ ಜೋತು ಬಿದ್ದುದರಿಂದ ರೈತರಿಗೆ ಭತ್ತವನ್ನು ಕಟಾವು ಮಾಡಲು ತೊಂದರೆಯಾಗುತ್ತಿದೆ. ಕಟಾವು ಮಾಡುವ ಮಿಷನ್ಗೆ ತಂತಿ ತಗುಲಿ ಅನಾಹುತ ಸಂಭವಿಸುತ್ತಿದೆ. ಆದುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಟಿಸಿಯಲ್ಲಿ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ ಕಟಾವು ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಮನವಿ ಪತ್ರವನ್ನು ಸಲ್ಲಿಸಿದೆ. ಸಿದ್ದಲಿಂಗಪ್ಪ ಎಂಬ ರೈತನ ಹೊಲದಲ್ಲಿ ಹಿಂದೆ ಕರೆಂಟ್ ಕಂಬಗಳು ನೇತು ಬಿದ್ದಿದ್ದರಿಂದ ರೈತರಿಗೆ ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ಸಹಕರಿಸಬೇಕೆಂದು ಹಾಗೂ ಕಟಾವು ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನೂ ಹಲವು ಕಡೆ ವೈರುಗಳು ನೇತು ಬಿದ್ದುದರಿಂದ ರೈತರು ಅಧಿಕಾರಿಗಳಿಗೆ ಸಂಪರ್ಕಿಸಿದಾಗ ಅವರಿಗೆ ಸಹಕರಿಸಬೇಕು. ಯಾರ ಹೊಲದಲ್ಲಿ ವಿದ್ಯುತ್ ವೈರುಗಳು ಜೋತು ಬಿದ್ದಿರುವ ಅಂತಹ ರೈತರು ಅಧಿಕಾರಿಗಳಿಗೆ nine double four eight three nine five six four zero ಕರೆ ಮಾಡಿ ತಿಳಿಸಬೇಕು ಅಥವಾ ನಮ್ಮ ಸಂಸ್ಥೆಯ ನಂಬರ್ಗೆ nine double six three nine three six three nine one ಅಥವಾ nine double zero eight nine four seven nine one seven ಮತ್ತು nine eight four five two six three nine four zero ನಂಬರ್ಗಳಿಗೆ ಸಂಪರ್ಕಿಸಿ. ವಿದ್ಯುತ್ ಅವಶ್ಯಕತೆ ಇರುವಷ್ಟೇ ಅಪಾಯ ಕೂಡ ಇದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದ ಪರಿಣಾಮ ರೈತರು ಜೀವ ಕೈಯಲ್ಲಿ ಹಿಡಿದು ಕಾಲ ಕಳೆಯುತ್ತಿರುವ ಸನ್ನಿವೇಶ ಎದುರಾಗಿದೆ. ಇನ್ನಾದರೂ ಜೆಸ್ಕಾಂ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ರೈತರ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸುತ್ತಾರೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಪ್ರಜಾ ನ್ಯೂಸ್ ಸಿರವಾರ ಜೊತೆ ಹಿದಾಯತ್ ದೊಡ್ಡಮನಿ. ಧನ್ಯವಾದಗಳು.
ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ, ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ, ಸಿರವಾರ. ವಿಷಯ: ರೈತರ ಹೊಲದಲ್ಲಿ ವಿದ್ಯುತ್ ಕಂಬ ಜೋತು ಬಿದ್ದುದರ ಬಗ್ಗೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ರಾಯಚೂರು ಸಮಿತಿಯಿಂದ ರೈತರ ಹೊಲದಲ್ಲಿ ಹಾದು ಹೋಗಿರುವ ವಿದ್ಯುತ್ ತಂತಿ ಜೋತು ಬಿದ್ದುದರಿಂದ ರೈತರಿಗೆ ಕಟಾವು ಮಾಡಲು ತೊಂದರೆಯಾಗುತ್ತಿದೆ. ಕಟಾವು ಮಾಡುವ ಮಿಷನ್ಗೆ ವೈರ್ ತಗುಲಿದರೆ ಅನಾಹುತ ಸಂಭವಿಸುತ್ತದೆ. ಆದ್ದರಿಂದ ಸಂಬಂಧಪಟ್ಟ ಟಿಸಿಯಲ್ಲಿ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ ಕಟಾವು ಮಾಡಲು ಅನುಕೂಲ ಮಾಡಬೇಕು ಎಂದು ತಮ್ಮಲ್ಲಿ ರೈತರ ವಿನಂತಿ. ಸೂಚನೆ: ಸಿದ್ದಲಿಂಗಪ್ಪ ಹೊಲದ ಹಿಂದೆ ಕರೆಂಟ್ ಕಂಬಗಳು ನೇತು ಬಿದ್ದುದರಿಂದ ರೈತರಿಗೆ ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ರೈತರಿಗೆ ಸಹಕರಿಸಬೇಕೆಂದು, ಕಟಾವು ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು. ಇನ್ನು ಕೆಲವು ಕಡೆ ವಿದ್ಯುತ್ ವೈರ್ ನೇತು ಬಿದ್ದುದರಿಂದ ರೈತರು ತಮ್ಮ ಸಂಪರ್ಕಿಸಿದಾಗ ಅವರಿಗೆ ಸಹಕರಿಸಬೇಕು. ಧನ್ಯವಾದಗಳು.